ನಲ್ಲಿ ಈ ಕಡೆ ಗೌರಿ ತುಂಬಾನೇ ಒದ್ದಾಡ್ತಾ ಇರ್ತಾಳೆ. ಶಂಕರ ಅವ್ರಿಗೆ ಫೋನ್ ಮಾಡ್ಲಾ ಅಂತ ಹೇಳಿ ಫೋನನ್ನ ತಗೊಳ್ತಾಳೆ. ಆಮೇಲೆ ಶಂಕರ ಅವರು ಇಷ್ಟೊತ್ತಲ್ಲಿ ಮಲಗಿರ್ತಾರ, ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ಫೋನ್ ಮಾಡ್ತಾಳೆ. ಆಗ ಶಂಕರನು ಕೂಡ ಫೋನನ್ನ ಪಿಕ್ ಮಾಡ್ತಾರೆ. ಆದ್ರೆ ಏನ್ ಶಂಕರ ಅವ್ರೆ ಮಲಗಿದ್ರಾ ಅಂತ ಹೇಳಿ ಕೇಳಿದಾಗ ಇಲ್ಲ ಇಲ್ಲ ಮಲಗಿರ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಮೂರ್ ರಿಂಗಿಗೆ ಫೋನ್ ಪಿಕ್ ಮಾಡಿದ್ರಲ್ಲ ಅದಕ್ಕೆ ಕೇಳ್ದೆ ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಮೇಡಮ್ ನೀವ್ ಇತ್ತೀಚೆಗೆ ತುಂಬಾನೇ ವಿಚಿತ್ರವಾಗಿ ಥಿಂಕ್ ಮಾಡ್ತಾ ಇದ್ದೀರಾ ಅಲ್ಲ ಮೇಡಮ್, ಫೋನು ಬಂತಾ, ಒಂದು ಯಾವ್ದೋ ಫೋನ್ ಬರ್ತಾ ಇದೆಯಲ್ಲ ಅಂತ ನೋಡೋದಿಕ್ಕಾಯ್ತಾ, ಅಷ್ಟೊತ್ತಿಗೆ ಯಾರ್ ಫೋನ್ ಮಾಡ್ತಿದ್ದಾರೆ ಅಂತ ಹೇಳಿ ನೋಡೋದಿಕ್ಕೂ ಒಬ್ರದಾಯ್ತಾ, ಅಯ್ಯೋ ನಮ್ಮ ಮೇಡಮ್ ಅವರು ಡಿ ಸಿ ಮೇಡಮ್ ಅವ್ರು ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾರೆ ಅಂತ ಹೇಳಿ ಮತ್ತೆ ತಗೊಳೋದಿಕ್ಕೆ ಮೂರ್ ನಿಮಿಷ ಸರಿ ಹೋಯ್ತು ಅಂತ ಅನ್ಕೊಳ್ತೀನಿ ಮೇಡಮ್, ಇಷ್ಟೇ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಓ ಹೌದಾ, ನೋಡಿ ಯಾರೇ ಫೋನ್ ಮಾಡಿದ್ರು ಇಷ್ಟ ಆಗ್ಲೇಬೇಕಲ್ವಾ ಮೇಡಮ್ ಅಂತ ಹೇಳಿದಾಗ, ನೋಡಿ ಜೋಗಿಯವರೇ ನಾನು ನಾಳೆ ಒಂಬತ್ತು ಗಂಟೆ ಶಾರ್ಪ್ ಒಂಬತ್ತು ಗಂಟೆಗೆ ದೇವಸ್ಥಾನಕ್ಕೆ ಬರ್ತೀರಾ ಅಲ್ವಾ ಅಂತ ಹೇಳಿ ಕೇಳೋದಿಕ್ಕೆ ಫೋನ್ ಮಾಡಿದೆ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಮೇಡಮ್ ಒಂದ್ಸಲ ನಾನು ಮಾತು ಕೊಟ್ಟೆ ಅಂದ್ರೆ ಆ ಮಾತನ್ನ ಮಿಸ್ ಮಾಡೋ ಮಗನೇ ಅಲ್ಲ ಮೇಡಮ್, ನಾನು ಬರ್ತೀನಿ ಮೇಡಮ್, ಶಾರ್ಪ್ ಒಂಬತ್ತು ಗಂಟೆಗೆ ಬಂದ್ಬಿಡ್ತೀನಿ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬರ್ಬೇಕು, ಮತ್ತೆ ಆ ಕೆಲಸ ಈ ಕೆಲಸ ಅದು ಇದು ಅಂತ ಹೇಳಿ ಮರ್ತ್ಬಿಟ್ರೆ ಕಷ್ಟ, ಬರ್ಬೇಕು ಅಂತ ಹೇಳಿ ಮತ್ತೆ ಹೇಳ್ತಾ ಇರ್ತಾಳೆ. ಮರೆಯೋ ಚಾನ್ಸೇ ಇಲ್ಲ, ನಾನು ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಮೇಡಮ್ ಆಯ್ತು ಅಂತ ಹೇಳಿ ಈ ಕಡೆ ಶಂಕರನು ಕೂಡ ಹೇಳ್ತಾನೆ, ಏನು ಸರಿ ಆಯ್ತು ಅಂತ ಹೇಳ್ತಾ ಇದ್ದೀರಾ, ಹಾಗಿದ್ರೆ ಫೋನ್ ಇಡ್ಬೇಕಾ, ನಿಮಗೆ ಬೇರೆ ಕೆಲಸ ಏನಾದ್ರು ಇದೆಯಾ, ಓ ಏನು ಏನ್ ಕೆಲಸ ಇದೆ ನಿಮ್ಗೆ ಅಂತ ಹೇಳ್ಬಿಟ್ಟು ಮತ್ತೆ ಈ ಕಡೆ ಗೌರಿ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಮೇಡಮ್ ಕೆಲಸ ಏನಿಲ್ಲ ಮೇಡಮ್, ಮಾತು ಮುಗೀತು ಅಲ್ವಾ ಮೇಡಮ್, ಅದಕ್ಕೆ ಸರಿ ಆಯ್ತು ಅಂತ ಹೇಳ್ದೆ ಮೇಡಮ್ ಅಂತ ಹೇಳಿ ಶಂಕರ ಹೇಳ್ತಾನೆ. ಹಾಗೆ ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಬುಗ್ಗಿಗೆ ಮಾತಾಡ್ಲೇಬೇಕು ಅಂತ ಗೌರಿಗೆ ಅನ್ನಿಸ್ತಾನೆ ಇರ್ತಾ ಇರುತ್ತೆ. ಆದ್ರೆ ಏನಪ್ಪಾ ಮಾಡೋದು, ಟೈಮೇ ಆಗ್ತಾ ಇಲ್ಲ ಅಂತ ಹೇಳಿ ಕಟ್ ಮಾಡೇ ಬಿಡ್ತಾಳೆ ಫೋನನ್ನ. ಇನ್ನೊಂದ್ ಕಡೆ ಮಾತಾಡೋದಕ್ಕೂ ಕೂಡ ಜಾಸ್ತಿ ಇವಾಗ ಏನಿದೆ ಮಾತು ಅಂತ ಹೇಳಿ ಶಂಕರ ಬೇರೆ ಇವ್ರು ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಈ ರೀತಿ ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಮ್ಮ ಅಂತ ಹೇಳ್ಬಿಟ್ಟು, ಯಾಕಮ್ಮ ಈ ರೀತಿ ಒದ್ದಾಡ್ತಾ ಇದ್ಯಾ, ಏನಾಯ್ತಮ್ಮ ಅಂತ ಹೇಳಿ ಕೇಳಿದಾಗ, ಅದು ಟೆನ್ಷನ್ ಕಣೆ. ಏನಮ್ಮ ಟೆನ್ಷನು? ಅದೇ ಪ್ರಪೋಸ್ ಅಂತ ಹೇಳಿ ಹೇಳ್ತಾಳೆ. ಏನೋ ಪ್ರಪೋಸಾ ಅಂತ ಹೇಳ್ಬಿಟ್ಟು ಮಗುನು ಕೂಡ ತುಂಬಾನೇ ಶಾಕಲ್ಲಿ ಬಾಯ್ ಬಿಡ್ತಾ ಇರುತ್ತೆ. ಅಯ್ಯೋ ಅದಂಗಲ್ಲ ಕಣೆ, ನಾಳೆ ಮೀಟಿಂಗ್ ಇದೆ ಅಲ್ವಾ, ಆ ಮೀಟಿಂಗ್ ಅಲ್ಲಿ ನಾನು ಹೇಗೆ ಮಾತಾಡ್ಬೇಕು ಅನ್ನೋದನ್ನ ತಲೆ ಕೆಡಿಸ್ಕೊಳ್ತಾ ಇದೀನಿ ಕಣೆ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ನೀನು ಇದೇ ರೀತಿ ತಲೆ ಕೆಡಿಸ್ಕೊಂಡು ಕುತ್ಕೊಂಡೆ ಅಂತಂದ್ರೆ ಅಷ್ಟೇ ಕತೆ. ಅಲ್ಲ ಆನಂದ್ ವಾಸಂತಿ ಹತ್ರ ಬೇರೆನೇ ಹೇಳ್ದಂಗಿತ್ತು ಅಂತ ಅಂದಾಗ ಅದು ಇದು ಎರಡು ಒಂದೇ ಕಣೆ, ಬಾರ ಇವಾಗ ನೀನ್ ಮಲ್ಕೋ ಬಾರೆ ಫಸ್ಟ್ ಅಂತ ಹೇಳ್ಬಿಟ್ಟು ಮಗುನ ಎತ್ಕೊಂಡು ಮಲಗ್ಸೋದಿಕ್ಕೆ ಅಂತ ಹೇಳಿ ಹೋಗ್ತಾರೆ. ಆಗ ಈ ಕಡೆ ಶಂಕರನು ಕೂಡ ಮೇಡಮ್ಗೆ ಏನಾಗಿದೆ ಅಂತ ಹೇಳಿ ಒಂದ್ ನಿಮಿಷ ಯೋಚನೆ ಮಾಡಿ ಫೋನನ್ನ ಎತ್ತಿಟ್ಟು ಬುಕ್ಕನ್ನ ತಗೊಂಡು ಓದ್ಕೊಳ್ಳೋದಿಕ್ಕೆ ಕುತ್ಕೊಳ್ತಾನೆ. ಬುಕ್ಕನ್ನ ಓದಿದ್ದಾದ್ಮೇಲೆ ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ಮತ್ತೆ ಫೋನನ್ನ ತಗೊಂಡು ನೋಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಮಲ್ಕೊಳ್ಳೋದಿಕ್ಕೆ ಅಂತ ಹೇಳಿ ಬೆಡ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇರ್ತಾಳೆ ಪಾರ್ವತಿ. ಅಲ್ಲಿಗೆ ಅದೇ ಅಂತ ಹೇಳ್ಕೊಂಡು ಗಂಗಾ ಬರ್ತಾಳೆ. ಅಯ್ಯೋ ಗಂಗಾ ಬಾರಮ್ಮ, ಇಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಯಾಕವ್ವ ಬಂದಿದ್ಯಾ, ಅಲ್ಲ ಇಷ್ಟೊತ್ತಲ್ಲಿ ಬರೋಂಥದ್ ಕೆಲ್ಸ ಆದ್ರೂ ಏನಿತ್ತು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅದೇ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಅತ್ತೆ, ಜಾಸ್ತಿ ಏನಲ್ಲ, ಒಂದೇ ಒಂದ್ ಪ್ರಶ್ನೆ ಅತ್ತೆ ಅಂತ ಹೇಳಿದಾಗ, ನೋಡವ್ವ ಈಗಾಗ್ಲೇ ತುಂಬಾನೇ ಟೈಮ್ ಆಗಿದೆ, ಇಷ್ಟೊತ್ತಲ್ಲಿ ಮಾತಾಡೋದು ಏನು ಬೇಡ, ಹೋಗಿ ಮಲ್ಕೋ ಹೋಗು, ಬೆಳಿಗ್ಗೆ ಎದ್ಮೇಲೆ ಆರಾಮಾಗಿ ಮಾತಾಡಿದ್ರಾಯ್ತು ಅಂತ ಪಾರ್ವತಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಬೆಳ್ಕರಿಯುವಷ್ಟೊತ್ತಿಗೆ ತುಂಬಾನೇ ಬದಲಾವಣೆ ಆಗ್ಬೋದು. ನಾನು ಒಂದೇ ಒಂದ್ ಪ್ರಶ್ನೆ ಕೇಳ್ತೀನಿ ಅಂತ ನಿಮ್ಮ ಹತ್ರ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಒಂದೇ ಒಂದ್ ಪ್ರಶ್ನೆ ಕೇಳ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳಲ್ಲ, ಏನಿರ್ಬೋದು, ಏನ್ ಮಾತಾಡೋದಿಕ್ ಬಂದಿರ್ಬೋದು ಅಂತ ಹೇಳಿ ಪಾರ್ವತಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಇನ್ನು ಈ ಕಡೆ ಗೌರಿ ಮಲ್ಕೊಂಡಿರ್ತಾಳೆ, ಭುವಿ ನಿದ್ದೆ ಮಾಡ್ತಾ ಇರ್ತಾಳೆ. ಆದ್ರೆ ಗೌರಿಗೆ ನಿದ್ದೆನೆ ಬಂದಿರೋದಿಲ್ಲ. ಅಯ್ಯೋ ನನಗೆ ನಿದ್ದೆನೆ ಬರ್ತಾ ಇಲ್ವಲ್ಲ, ನಾನು ಏನ್ ಮಾಡ್ಲಿ ಅಂತ ಹೇಳಿ, ಅಲ್ಲ ಟೈಮೇ ಓಡ್ತಾ ಇಲ್ಲ, ಟೈಮ್ ಯಾಕೆ ಹೋಗ್ತಾ ಇಲ್ಲ ಅಂತಾನೆ ಗೊತ್ತಾಗ್ತಾ ಇಲ್ಲ, ಬೆಳಕಾಗೋದು ಇನ್ನು ಎಷ್ಟೊತ್ತಾಗುತ್ತೋ ಏನೋ, ಇನ್ನು ಎಷ್ಟೊತ್ತಿಗೆ ಬೆಳಕಾಗುತ್ತೋ ಏನೋ, ಏನಪ್ಪ ಮಾಡ್ಲಿ ನಾನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತೆ ಫೋನನ್ನ ತಗೊಂಡು ಜೋಗಿ ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಬೇಡ ಬೇಡ, ಅವ್ರು ಮಲ್ಕೊಂಡಿದ್ರೆ ಮತ್ತೆ ಬೆಳಿಗ್ಗೆ ಎದ್ದು ಬರೋದು ಲೇಟ್ ಆಗ್ಬಿಡುತ್ತೆ, ನಾನು ಸುಮ್ಮನೆ ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತೆ ಅವ್ರಿಗೆ, ಬೇಡ ಅಂತ ಹೇಳಿ ಅಂದ್ಕೊಳ್ತಾಳೆ. ಫೋನನ್ನ ತಗೊಳ್ತಾಳೆ. ಅಯ್ಯೋ ಟೈಮ್ ಹೋಗ್ತಿಲ್ಲ ಟೈಮ್ ಹೋಗ್ತಿಲ್ಲ ಅಂತ ರಾತ್ರಿ ಇಡೀ ಗೌರಿ ಒದ್ದಾಡೋದೇ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಬಾರವ ಕುತ್ಕೋ ಬಾರವ ಅಂತ ಹೇಳಿ ಪಾರ್ವತಿ ಗಂಗನ್ನ ಕೂರಿಸ್ತಾಳೆ. ಏನವ ನಿನ್ ಪ್ರಶ್ನೆ ಏನವ ಅಂತಂದಾಗ, ಅಲ್ಲ ಅತ್ತೆ, ಇಷ್ಟು ದಿನ ನೀವು ಈ ಶಂಕರನಿಗೆ ಗಂಗನೇ ಸರಿಯಾದ ಜೋಡಿ, ಯಾರು ಏನೇ ಅಂದ್ರು ಸರಿ ನೀನೇ ಅವನಿಗೆ ಹೆಂಡತಿಯಾಗಿರ್ಬೇಕು, ಹೆಂಡತಿಯಾಗಿರ್ತೀಯ ಅಂತ ಹೇಳಿ ಹೇಳ್ತಾ ಇದ್ದೆ ಅಲ್ವಾ ಅತ್ತೆ, ಸಡನ್ ಆಗಿ ಯಾಕಿಂತ ಬದಲಾವಣೆ? ಅಲ್ಲ ಮೊನ್ನೆ ಯಾಕೆ ಗೌರಿ ಶಂಕರ ಇಬ್ಬರ ಹೆಸರಲ್ಲೂ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದು ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ. ಓ ಹದಾ ನೋಡವ್ವ, ಈಗ ಶಂಕರ ಅಂದ್ರೆ ಯಾರು ಹೇಳು? ಸಾಕ್ಷಾತ್ ಆ ಶಿವ. ಶಿವನಿಗೆ ಇಬ್ರೆಂಡ್ರು, ಪಾರ್ವತಿ ಗಂಗೆ ಅಂತ ಹೇಳಿ. ಅದೇ ರೀತಿ ನೀವು ಇಬ್ರು ಇದ್ದೀರಾ ನೋಡಿ. ಗೌರಿ ಗಂಗೆ ಹೇಗೋ ಹಾಗೆ ಆ ಪಾರ್ವತಿ ಗಂಗೆನೂ ಅಲ್ವಾ? ನೋಡು, ಗಂಗೆನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದ ಶಿವ, ಶಿವನ್ನ ಕೂಡ ಆ ಗಂಗೆನೂ ಅಷ್ಟೇ ಪ್ರೀತಿ ಮಾಡ್ತಾ ಇದ್ದ. ಆದ್ರೆ ನಿಮ್ಮಿಬ್ರು ಮಧ್ಯೆ ಏನಾದ್ರೂ ಬದಲಾವಣೆ ಆಗಿದ್ಯಾ? ಇದೇ ಮನೇಲೇ ಇದೆಯಾ ನೀನು? ಒಂದು ದಿನನಾದ್ರೂ ಅವನು ನಿನ್ನ ಹತ್ರ ಪ್ರೀತಿಯಿಂದ ನಡ್ಕೊಂಡಿದ್ದಾನ? ನಿನ್ ಕಡೆ ತಿರುಗಿ ನೋಡ್ತಾನ? ಇಲ್ಲ. ನೀನ್ ಹೇಳ್ತೀಯ ನನಗೂ ಕೂಡ ಶಂಕರ ಚಿಕ್ಕ ವಯಸ್ಸಲ್ಲಿ ತಾಳಿ ಕಟ್ಟಿದಾನೆ ಅಂತ ಹೇಳ್ಬಿಟ್ಟು, ಆದ್ರೆ ಅದನ್ನ ನಂಬ್ಕೊಂಡ್ ಕೂರೋದಿಕ್ಕಾಗತ್ತಾ? ಆದ್ರೆ ಗೌರಿಗೆ ಸಾಕ್ಷಾತ್ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಎಲ್ಲರ ಆಶೀರ್ವಾದನೂ ಸಹ ಪಡ್ಕೊಂಡಿದ್ದಾನೆ. ನಾವೆಲ್ಲರೂ ಕೂಡ ಅವರಿಬ್ರಿಗೂ ಆಶೀರ್ವಾದ ಮಾಡಿದೀವಿ. ಅವರಿಬ್ರು ಗಂಡ ಹೆಂಡತಿಯಾಗಿ ಸಾಕ್ಷಾತ್ ಗಂಡ ಹೆಂಡತಿ ತರ ಬದುಕಿದ್ದಾರೆ, ಪ್ರೀತಿ ಮಾಡಿದ್ದಾರೆ, ಬಾಳಿದ್ದಾರೆ. ಆದ್ರೆ ನಿನ್ ಜೀವನದಲ್ಲಿ ಅದೇನಾದ್ರೂ ಆಗಿದ್ಯಾ? ಶಂಕರ ನಿನ್ ಜೊತೆಗೆ ಒಂದೇ ಮನೇಲಿ ಇದ್ರೂನು ಕೂಡ ನಿನ್ ಕಡೆ ತಿರುಗಿಯೂ ಸಹ ನೋಡೋದಿಲ್ಲ. ನಿನ್ನ ಅವನ ಮಧ್ಯೆ ಎಂತ ಸಂಬಂಧ ಇದೆ ಅಂತ ಹೇಳಿ ಗೊತ್ತಿದೆ ಅಲ್ವಾ ಅಮ್ಮ? ನಿಜವಾಗಿ ಪ್ರೀತಿ ಮಾಡೋರಿಗೆ ಪ್ರೀತಿ ಸಿಗೋದೇ ಕಷ್ಟ ಇವತ್ತಿನ ಕಾಲದಲ್ಲಿ. ಅಂಥದ್ರಲ್ಲಿ ಇನ್ನು ನಿನಗೆ ಪ್ರೀತಿ ಸಿಗುತ್ತಾ? ಸಾಧ್ಯನೇ ಇಲ್ಲ ಅಲ್ವಾ? ಅದಕ್ಕೆ ನೀನು ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದೇನು ಬೇಡ, ಹೋಗು, ಈಗಾಗ್ಲೇ ಟೈಮ್ ಆಗಿದೆ, ಹೋಗಿ ಮಲ್ಕೋ ಹೋಗು ಅಂತ ಹೇಳಿ ಸರಿಯಾಗಿ ಉತ್ತರವನ್ನ ಕೊಟ್ಟು ಅಲ್ಲಿಂದ ಕಳಿಸ್ತಾಳೆ ಈ ಪಾರ್ವತಿ. ಆದ್ರೆ ಈ ಗಂಗಾ ಅದನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಕೋಪದಲ್ಲಿ ಹಾಲಿಂದ ಎದ್ದೋಗ್ತಾಳೆ. ಹಾಗೆ ಶಂಕರ ಅವರಿಗೆ ಮೆಸೇಜ್ ಮಾಡ್ಲಾ ಫೋನ್ ಮಾಡ್ಲಾ ಅಂತ ಹೇಳಿ ಫೋನ್ ತಗೊಂಡಿರ್ತಾಳೆ. ಮತ್ತೆ ಬೇಡ ಅಂತ ಹೇಳಿ ಮತ್ತೆ ಸುಮ್ನಾಗ್ತಾಳೆ. ಶಂಕರ ಅವ್ರು ಆನ್ಲೈನ್ ಅಲ್ಲೇ ಇದಾರೆ ಅಲ್ವಾ, ಆನ್ಲೈನ್ ಅಲ್ಲಿ ಇದಾರೆ ಅಂದ್ರೆ ಮೆಸೇಜ್ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಮೆಸೇಜ್ ಮಾಡ್ತಾಳೆ. ಮೆಸೇಜ್ ಮಾಡಿದಾಗ ಶಂಕರ ಅವರೇ ನಿದ್ದೆ ಬಂದಿಲ್ವಾ ನಿಮ್ಗೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನಾಳೆ ಶಾರ್ಪ್ ಒಂಬತ್ತು ಗಂಟೆಗೆ ಬರಬೇಕು, ಮಿಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮೆಸೇಜ್ ಟೈಪ್ ಮಾಡಿ ಗೌರಿ ಕಳಿಸ್ತಾಳೆ. ಅದನ್ನ ನೋಡ್ಬಿಟ್ಟು ಅಯ್ಯೋ ಮೇಡಮ್ ಇನ್ನೇನ್ ಮಲಗಬೇಕು ಅಂತ ಇದ್ದೆ, ಒಂದ್ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ ಇದ್ದೆ ಮೇಡಮ್ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಮತ್ತೆ ನೀವು ನಾಳೆ ಬರೋದನ್ನ ಮರ್ತ್ಬಿಟ್ರೆ ಕಷ್ಟ, ಬರ್ಬೇಕು, ಮಿಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲ ಮೇಡಮ್, ಮರೆಯೋದಿಕ್ಕೆ ಹೇಗಾಗುತ್ತೆ, ನಾನು ಒಂದ್ಸಲ ಒಂದು ಕೆಲಸಕ್ಕೆ ಕಮಿಟ್ ಆಗಿದ್ದೀನಿ ಅಂತಂದ್ರೆ ಅದನ್ನ ಮರೆಯೋ ಚಾನ್ಸೇ ಇಲ್ಲ ಮೇಡಮ್, ಖಂಡಿತವಾಗ್ಲೂ ನಾನು ಬರ್ತಿದ್ದೀನಿ ಮೇಡಮ್ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಗುಡ್ ನೈಟ್ ಅಂತ ಹೇಳಿ ಈ ಕಡೆ ಮೆಸೇಜ್ ಮಾಡ್ತಾ ಇದ್ರೆ ನಂದು ಅದೇನೆ ಅಂತ ಹೇಳಿ ಶಂಕರನ ಕೂಡ ಗುಡ್ ನೈಟ್ ಅಂತ ಹೇಳಿ ಬಾಯ್ ಅಂತ ಹೇಳಿ ಫೋನನ್ನ ಕಟ್ ಮಾಡಿ ಮಲ್ಕೊಳ್ತಾನೆ. ಇನ್ನು ಈ ಕಡೆ ನಿದ್ದೆನೆ ಬರ್ತಾ ಇಲ್ಲ, ಏನ್ ಮಾಡೋದು ಅಂತ ಹೇಳಿ ಅಮರ್ಗೆ ಫೋನ್ ಮಾಡ್ತಾಳೆ. ಅಮರ್ಗೆ ಫೋನ್ ಮಾಡ್ಬಿಟ್ಟು ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ ಅಮರ್, ನನಗೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗ್ತಿದೆ. ಪ್ರೀತಿ ಮಾಡೋದು ತುಂಬಾನೇ ಈಸಿ, ಆದ್ರೆ ಅದನ್ನ ಹೇಳ್ಕೊಳ್ಳೋದಿದೆಯಲ್ಲ ಅದು ತುಂಬಾನೇ ಕಷ್ಟ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಮನೇನ ಮಾಡಿ ಮೇಕೆ ಹತ್ಕೊಂಡು ಹೋಗೋದು ಏನಂದ್ರೆ ಏನ್ ಈಸಿನಾ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ಬೇಕಾದ್ರೆ ಲಿಫ್ಟಲ್ಲಿ ಹೋದ್ರೆ ಆಯ್ತಪ್ಪ ಬೇಗನೆ ರೀಚ್ ಆಗ್ಬೋದು ಅಂತ ಹೇಳ್ತಿರ್ತಾನೆ. ಲಿಫ್ಟಲ್ಲಿ ಹೋದ್ರೆ ಮಜಾ ಇರಲ್ಲ, ಒಂದೊಂದೇ ಮೆಟ್ಲಿ ಹಾಕಿ ಹತ್ಕೊಂಡು ಹೋಗ್ತಾ ಇರ್ಬೇಕು, ಪ್ರೀತಿನೂ ಅದೇ ರೀತಿ ಒಂದೊಂದೇ ಸ್ಟೆಪ್ಸ್ ನ ಮುಂದೆ ಹೋಗ್ತಾ ಇರ್ಬೇಕು ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ತಾರೆ. ಇನ್ನು ರೌಡಿಗಳು ಈ ಗಂಗನ್ ಜೊತೆ ಮಾತಾಡ್ತಾ, ಈ ಡಾಕ್ಟರ್ ಇಲ್ಲೇ ಫೋನಲ್ಲಿ ಮಾತಾಡ್ತಾ ಇದ್ದಾನೆ, ಅವ್ನ ಕತೆ ಮುಗಿಸ್ಬಿಡ್ಲಾ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಬೇಡ ಬೇಡ, ಅವ್ನ ಕತೆನ ಮುಗಿಸೋದ್ ಬೇಡ, ಕೈ ಕಾಲು ಮುರಿರಿ ಅಷ್ಟೇ ಸಾಕು ಅಂತ ಹೇಳ್ತಾಳೆ. ನೋಡಿ ಈ ಗೌರಿ ಮತ್ತೆ ಶಂಕರ ಇಬ್ರು ಅದು ಹೇಗೆ ಒಂದಾಗ್ತಾರೋ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಈ ಗಂಗಾ ಇನ್ನೊಂದು ಪ್ಲಾನ್ ಮಾಡಿ ಖತರ್ನಾಕ್ ಕೆಲಸದಲ್ಲಿ ಎಕ್ಸ್ಪೋರ್ಟ್ ಅಂತ ಹೇಳಿ ತೋರಿಸ್ಕೊಳ್ಳೋದಿಕ್ಕೆ ನೋಡ್ತಾ ಇರ್ತಾಳೆ. ಇನ್ನು ಈ ರೌಡಿಗಳು ಅಮರ್ನ ಅಟ್ಯಾಕ್ ಮಾಡ್ತಾರೆ. ಗೌರಿ ಒಂದ್ ನಿಮಿಷ ಇರು ಅಂತ ಹೇಳ್ಬಿಟ್ಟು ಫೋನನ್ನ ಹಾಗೆ ಇಟ್ಕೊಳ್ತಾನೆ. ಏ ಯಾರೋ ನೀವೆಲ್ಲ ಬಿಡ್ರೋ ಜಾಗನ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಮುಂದೆ ಇರುವಂತಹ ರೌಡಿಗೆ ಕೈ ಮಾಡಿ ಒಂದು ಏಟು ಹೊಡೆದು ಹೊಡಿತಾನೆ ಅಮರ್. ಆದ್ರೆ ಹಿಂದೆಯಿಂದ ಒಬ್ಬ ಬಂದು ದೊಣ್ಣೆಯನ್ನ ತಗೊಂಡು ಹೊಡಿತಾನೆ. ದೊಣ್ಣೆಯಿಂದ ತಗೊಂಡು ಪಾಪ ಅಮರ್ಗೆ ಹೊಡಿತಾ ಇರ್ಬೇಕಾದ್ರೆ ಅಮರ್ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಅಮರ್ ಹಾಗೆ ಫುಲ್ಲು ಸುಸ್ತಾಗಿ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಇನ್ನು ಅವನ ಎದೆ ಮೇಲೆ ವೋಟರ್ ಐಡಿನ ಹಾಕ್ಬಿಡ್ತಾರೆ. ಶಂಕರ ಅಂತ ವೋಟರ್ ಐಡಿನ ಹಾಕ್ಬಿಟ್ಟು ಹೋದಾಗ ಈ ಕಡೆ ಫುಲ್ಲು ಸುಸ್ತಾಗಿ ಕೆಳಗಡೆ ಬಿದ್ದೋಗ್ಬಿಟ್ಟಿರ್ತಾನೆ. ಇವನು ಯಾಕೆ ಸಡನ್ ಆಗಿ ಫೋನ್ ಸ್ವಿಚ್ ಆಫ್ ಮಾಡ್ದ, ಇವನಿಗೆ ಏನಾಯ್ತು ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ಫೋನಲ್ಲಿ ಮಾತಾಡ್ಕೊಳ್ತಾ ಇರ್ತಾಳೆ. ಆಮೇಲೆ ಬ್ಯಾಟ್ರಿ ಏನಾದ್ರೂ ಲೋ ಆಗಿದೆ ಅಂತ ಅನ್ಸುತ್ತೆ, ಏನಪ್ಪಾ ಮಾಡೋದು, ನನಗೆ ನಿದ್ದೆನೆ ಬರ್ತಾ ಇಲ್ವಲ್ಲ ಅಂತ ಹೇಳಿ ಮತ್ತೆ ಮಲ್ಕೊಳ್ಳೋದಿಕ್ಕೆ ನೋಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಆಲ್ರೆಡಿ ಶಂಕರ ಬಂದ್ಬಿಟ್ಟು ಅಲ್ಲ ಶಾರ್ಪ್ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಅಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಈ ಮೇಡಮ್ ಅಂತ ಹೇಳ್ಬಿಟ್ಟು ಬರ್ಲಿ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಅಷ್ಟರಲ್ಲೇ ಈ ಕಡೆ ಗೌರಿನೂ ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಮುಂದೆ ಬರ್ತಾ ಇರ್ತಾಳೆ. ಗೌರಿ ಬರೋದನ್ನ ನೋಡ್ಬಿಟ್ಟು ಶಂಕರನ್ ಮನ್ಸಲ್ಲಿ ಒಂಥರ ಮಲ್ಗೆ ಹೂವು ಅರಳಿದ ತರ ಆಗ್ತಾ ಇರುತ್ತೆ. ಆಗ ಅಲ್ಲ ಮೇಡಮ್ ಒಂಬತ್ತು ಗಂಟೆ ಅಂತ ಹೇಳಿ ನೀವೇ ಲೇಟಾಗಿ ಬಂದ್ರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಹೇಳ್ಬೇಕು ಅಂತ ಬೇರೆ ಹೇಳ್ತಾ ಇದ್ರಿ, ಹೇಳಿ ಹೇಳಿ ಮೇಡಮ್ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಬನ್ನಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕೈ ಇಟ್ಕೊಂಡು ದೇವಸ್ಥಾನದ ಕಡೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ದೇವಸ್ಥಾನ ಕಡೆ ಇಬ್ರು ಈ ರೀತಿ ಹೋಗ್ತಾ ಇದ್ರೆ ಅದನ್ನ ನೋಡೋದಿಕ್ಕೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಗೌರಿ ಮುಖದಲ್ಲಿ ಆ ಸಂತೋಷ ಎದ್ದು ಕಾಣಿಸ್ತಾ ಇರುತ್ತೆ. ಇನ್ನು ಶಂಕರನಿಗೆ ಆಶ್ಚರ್ಯ ಅಂತ ಅನಿಸ್ತಾ ಇರುತ್ತೆ. ಶಂಕರ ಭೂಮಿ ಗೌರಿನ ಹಾಗೆ ನೋಡ್ತಾ ನಿಂತ್ಕೊಂಡಿರ್ತಾನೆ. ಮಂಗಳಾರತಿ ತಗೊಳ್ಳಿ, ದೇವ್ರಿಗೆ ಕೈ ಮುಗಿರಿ ಅಂತ ಎಲ್ಲಾನು ಕೂಡ ಈ ಕಡೆ ಗೌರಿ ಹೇಳ್ಕೊಡ್ತಾ ಇರ್ತಾಳೆ. ಅದೇ ರೀತಿ ಶಂಕರನು ಕೂಡ ಮಾಡ್ತಾ ಇರ್ತಾರೆ. ಕೊನೆಗೆ ಪ್ರಸಾದ ಅಂತ ಹೇಳಿ ತಂದ್ಕೊಟ್ಟಾಗ ಅದರಲ್ಲಿದ್ದಂತಹ ಕುಂಕುಮವನ್ನ ಶಂಕರನ ಹಣೆಗೆ ಇಡ್ತಾಳೆ. ಶಂಕರ ಅವರೇ ನೀವಿಡಿ ಅಂತ ಹೇಳಿದಾಗ ಇಲ್ಲ ಆಗೋದಿಲ್ಲ ಮೇಡಮ್ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಶಂಕರ ಅಲ್ಲಿಂದ ಹೊರಟೋಗ್ತಾನೆ. ಶಂಕರ ಹೋದ್ಮೇಲೆ ಗೌರಿನೂ ಕೂಡ ಹಿಂದೆಯಿಂದ ಬರ್ತಾಳೆ. ದೇವರಿಗೆ ಒಂದು ನಮಸ್ಕಾರ ಮಾಡ್ಬಿಟ್ಟು, ಶಂಕರ ಅವರೇ ನನಗೆ ಗೊತ್ತು ನಿಮಗೆ ನನ್ನ ಮೇಲೆ ತುಂಬಾನೇ ಕೋಪ ಇದೆ ಅಂತ ಹೇಳಿ ನನಗೆ ಗೊತ್ತು, ನಾನು ತಪ್ಪು ಮಾಡ್ಬಿಟ್ಟೆ, ನಾನು ತಪ್ಪು ಮಾಡಿದೆ ಅಂತ ಹೇಳಿ ಈ ಆರು ವರ್ಷದಲ್ಲಿ ನನಗೆ ಗೊತ್ತಾಗ್ಲಿಲ್ಲ, ಆದ್ರೆ ನನಗೆ ಈಗ ಒಂದು ತಿಂಗಳಲ್ಲಿ ನನಗೆ ಗೊತ್ತಾಗಿದೆ ನನ್ನ ತಪ್ಪಿನ ಅರಿವೇನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಾಗಿದೆ ಶಂಕರ ಅವರೇ. ನನಗೆ ನಿಮ್ಮನ್ನ ಬಿಟ್ಟು ಇರೋದಿಕ್ಕೆ ಆಗ್ತಾ ಇಲ್ಲ ಶಂಕರ ಅವರೇ. ನನಗೆ ಜೀವನದಲ್ಲಿ ಈ ಜೀವನ ಮಾಡಬೇಕು ಅಂತಂದ್ರೆ ಅದು ನಿಮ್ಮ ಜೊತೆಗೆ, ನಾನು ನಿಮ್ಮ ಜೊತೆಗೆ ಮಾತ್ರ ಜೀವನ ಮಾಡೋದಕ್ಕಾಗೋದು, ನನಗೆ ನೀವು ಬೇಕು ಶಂಕರ ಅವರೇ ಅಂತ ಹೇಳಿ ಈ ಕಡೆ ತುಂಬಾನೇ ಕಣ್ಣೀರನ್ನ ಸುರಿಸ್ತಾ ಕೆಳಗಡೆ ಕುತ್ಕೊಳ್ತಾಳೆ. ಕೆಳಗಡೆ ಕುತ್ಕೊಂಡು ನನಗೂ ನನ್ನ ಮಗಳಿಗೂ ನನಗೆ ನೀವು ಬೇಕು ಅಂತ ಹೇಳಿ ಹೇಳಿದಾಗ, ಅಮ್ಮಿಯವರೇ ನಿಮ್ಮ ಜಾಗ ಇದಲ್ಲ, ಇದೇಳಿ, ನೀವು ಇಲ್ಲಿರೋದು, ನಾನು ನಿಮ್ಮನ್ನ ಇಲ್ಲಿಟ್ಕೊಂಡು ಪೂಜಿಸ್ತಾ ಇದ್ದೀನಿ, ನನಗೂ ಕೂಡ ನಿಮ್ಮ ಜೊತೆ ಇರಬೇಕು ಅಂತ ಹೇಳಿ ಆಸೆ ಆಗ್ತಾ ಇತ್ತು. ಕೊನೆಗೂ ಆ ದೇವ್ರ ದಯೆಯಿಂದ ನೀವು ಮತ್ತೆ ನನ್ನ ಜೀವನಕ್ಕೆ ಬಂದ್ರಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳಿ ಶಂಕರನು ಕೂಡ ಹೇಳ್ತಾನೆ. ಇನ್ನು ಗೌರಿನೂ ಕೂಡ I love you ಅಂತ ಹೇಳ್ಬಿಟ್ಟು ಹಗ್ ಮಾಡ್ಕೊಂಡು ತುಂಬಾನೇ ಈ ಕ್ಷಣವನ್ನ ಎಂಜಾಯ್ ಮಾಡ್ತಾ ಇರ್ತಾಳೆ. ಶಂಕರನು ಕೂಡ ಅದನ್ನ ಹೇಳ್ತಾ ಇರ್ತಾನೆ. ಒಂದೇ ಸಲ ಬೆಚ್ಚಿ ಬಿದ್ದೋಳ್ತಾರ ಮತ್ತೆ ಗೌರಿ ಎತ್ ಕೂತ್ಕೊಳ್ತಾಳೆ. ಅಯ್ಯೋ ಇದು ಕಣ್ ಇಷ್ಟೊತ್ತು ಕಂಡಿದ್ದು ನಾನು ಕನ್ಸ, ಇದು ನನ್ಸಲ್ವಾ, ಅಯ್ಯೋ ದೇವ್ರೆ ಇನ್ನು ಟೈಮ್ ನೋಡಿದ್ರೆ ಐದು ಗಂಟೆ, ಯಾಕೆ ಹಿಂಗೆ ಟೈಮ್ ಹೋಗ್ತಾನೆ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಗೌರಿ ಬೇಜಾರ್ ಮಾಡ್ಕೊಳ್ತಾ ಇರ್ತಾಳೆ. ಇನ್ನೂ ಒಂದ್ ಕಡೆ ಬೆಳಕಾಗಿರುತ್ತೆ, ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಡ್ತಾಳೆ. ಆನಂದ್ ಮತ್ತೆ ವಾಸಂತಿ ಇಬ್ರು ಕೂಡ ಶಂಕರನ್ಗೆ ಫೋನ್ ಮಾಡ್ತಾರೆ. ಗೌರಿ ಇವಾಗ ಮನೆ ಬಿಟ್ಟಿದ್ದಾಳೆ, ಇನ್ನೇನ್ ನಿನ್ನ ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾಳೆ, ಅವಳು ನಿನಗೆ ಪ್ರಪೋಸ್ ಮಾಡೋದಕ್ಕೆ ಬರ್ತಾ ಇದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಆಗ ಗೌರಿನೂ ಕೂಡ ಬಂದು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನಿಲ್ಸಿ ಅಮ್ಮಿಯವರೇ, ನೀವು ನಮ್ಮಿಬ್ರು ಮಗುನ ಅಬೋರ್ಷನ್ ಮಾಡಿಸಿದ್ದೀರಾ, ನನ್ನ ಮಗುನ ಸಾಯಿಸೋದಕ್ಕೆ ನಿಮಗೆ ಮನ್ಸಾದ್ರೂ ಹೇಗ್ ಬಂತು ಅಮ್ಮಿಯವರೇ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಸುಳ್ಳು, ಭುವಿ ನಿಮ್ಮ ಮಗಳು ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚಿತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಶಂಕರನಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಭುವಿ ನನ್ ಮಗಳ ಅಂತ ಹೇಳಿ ಖುಷಿ ಆಗ್ತಾ.